ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು, ಎಲ್ಲೆಡೆ Ghibli art ಅಂತ ಏನು ಎಡಿಟಿಂಗ್ ಅಂತ ನಿಮಗೆಲ್ಲ ವೈರಲ್ ಆಗ್ತಿರುವಂತಹ ಒಂದು ಎಡಿಟಿಂಗ್ ಆ್ಯಪ್ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳೋಣ ಅಂತ ಬಂದಿದ್ದೀನಿ. ಸೊ ಆ ಆ್ಯಪ್ನಲ್ಲಿ ಒಂದು ಪಿಕ್ಚರ್ನ ತೆಗೆದು ಹೇಗೆ ಎಡಿಟ್ ಮಾಡೋದು, ಅದು ಈಸಿ ವೇಯಲ್ಲಿ, ಯಾವುದೇ ರೀತಿಯಾದಂತಹ ಗೂಗಲ್ನ ಯೂಸ್ ಮಾಡೋ ಹಾಗಿಲ್ಲ, ಹಾಗೆ ಕ್ರೋಮ್ನ ಯೂಸ್ ಮಾಡೋ ಹಾಗಿಲ್ಲ. ಸೊ ಯಾವ ರೀತಿಯಾಗಿ ಅದನ್ನ ಎಡಿಟ್ ಮಾಡ್ಬೋದು ಈಸಿಯಲ್ಲಿ, ಒಂದೇ ಒಂದು ಫೋಟೋ ಹಾಕಿ ನೀವು ಇಮಿಡಿಯೇಟ್ Ghibli art image ಬಂದೇ ಬಿಡುತ್ತೆ. ಸೊ ಅದು ಹೇಗೆ ಅಂತ ನೋಡ್ಕೊಬರೋಣ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ ನೋಡ್ಕೊಬರೋಣ. ಸೊ ಇಲ್ಲಿ ಮೊದಲನೇದಾಗಿ ಬಂತು ಅಂತ ಅಂದರೆ ಪ್ಲೇಸ್ಟೋರ್ಗೆ ಹೋಗಬೇಕು. ಯಾವುದೇ ರೀತಿಯಾದಂತಹ ಕ್ರೋಮ್ ಬೇಡ, ಗೂಗಲ್ ಬೇಡ, ಏನೂ ಬೇಡ. ಸೊ ಇಲ್ಲಿ ಫಸ್ಟಿಗೆ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ ಟೈಪ್ ಮಾಡಬೇಕಾಗಿರೋದು ChatGPT ಅಂತ. ChatGPT, CHAT, ChatGPT ಅಂತ ಇರೋದನ್ನೇ ನೀವು ನೋಡಬೇಕು. ಅದರಲ್ಲೂ ಇಲ್ಲಿ ನೀವು 100 ಮಿಲಿಯನ್ ಡೌನ್ಲೋಡ್ಸ್ ಇರಬೇಕು, 4.5 ರೇಟಿಂಗ್ಸ್ ಇರಬೇಕು, ಅದನ್ನೇ ಡೌನ್ಲೋಡ್ ಮಾಡಬೇಕು. ಸೊ ಆ ಡೌನ್ಲೋಡ್ ಮಾಡಾದ ನಂತರ ನನಗೆ ಈ ರೀತಿಯಾದಂತಹ ಸರ್ಫೇಸ್ ಬಂತು. ಬಟ್ ನಿಮಗೆ ಈ ರೀತಿಯಾದಂತಹ ಸರ್ಫೇಸ್ ಬರೋದಿಲ್ಲ. ಮೇಲ್ ID ಕೇಳುತ್ತೆ. ಮೇಲ್ ID ಯಾವುದಾದ್ರೂ ಮೇಲ್ IDನ ಹಾಕಿಬಿಟ್ಟು, ನಿಮ್ಮದೇ ಎಕ್ಸಿಸ್ಟಿಂಗ್ ಮೇಲ್ IDನ ಹಾಕಿಬಿಟ್ಟು ಜಸ್ಟ್ ಕಂಟಿನ್ಯೂ ಕೊಟ್ಟರೆ ಈ ಸರ್ಫೇಸ್ ಬರುತ್ತೆ. ಸೊ ಈ ಸರ್ಫೇಸ್ ಬಂದ ತಕ್ಷಣವೇ ನೀವು ಮಾಡಬೇಕಾಗಿರೋ ಕೆಲಸ ಫಸ್ಟು ಒಮ್ಮೆ ಎಲ್ಲ ನೋಡಿ, ಆಯಿತಾ? ಸೊ ಎಲ್ಲ ನೋಡಿ ಏನೇನು ಫೀಚರ್ಸ್ ಇದೆ ಪ್ರತಿಯೊಂದನ್ನು ನೋಡಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಫೋಟೋ, ಕ್ಯಾಮ್ರಾ, ಆಲ್ಬಮ್ ಅಂತ ಕೇಳುತ್ತೆ. ಸೊ ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅದು ನಿಮ್ಮ ಗ್ಯಾಲ್ರಿಗೆ ಹೋಗುತ್ತೆ. ಗ್ಯಾಲ್ರಿಗೆ ಹೋದಾದ ನಂತರ ನಿಮ್ಗೆ ಇಷ್ಟ ಆಗಿರೋ ಯಾವುದಾದ್ರೂ ಒಂದು ಫೋಟೋ. ಸೊ ನೋಡಿ, ನಾನು ನನ್ನ ಮಗಳ ಫೋಟೋ ತೊಗೊಂಡಿದ್ದೀನಿ. ಸೊ ಇಲ್ಲಿ ಫೋಟೋ ಎಲ್ಲ ಹಾಕಾದ್ಮೇಲೆ ಇಲ್ಲಿ ಇರೋದು ಟ್ವಿಸ್ಟು, ಕನ್ವರ್ಟ್. ಇಲ್ಲಿ ನಾನು ಬರೆಯೋ ಥರನೇ ನೀವು ಕೂಡ ಅಲ್ಲಿ ಬರೀರಿ, Convert this image to Ghibli art ಅಂತ ನೀವು ಇಲ್ಲಿ ಹಾಕಬೇಕು. ಸೊ ಅದು ಹಾಕಲಿಲ್ಲ ಅಂದರೆ ಅದು ಕನ್ವರ್ಟ್ ಆಗಲ್ಲ. ಅದು ಒಂಥರ ಸೆನ್ಸರ್. ಇವಾಗ ಗೂಗಲಲ್ಲಿ ವಾಯ್ಸ್ ಮಾಡಿ ನಾವು ಹೇಗೆ ಇದು ಮಾಡ್ತೀವಲ್ಲ, ಸರ್ಚ್ ಮಾಡ್ತೀವಲ್ಲ, ಸೊ ಆ ಥರ ಇಲ್ಲಿ ಒಂದು ಸೆನ್ಸರ್ ಇರುತ್ತೆ. Convert the image to Ghibli art, convert this image to Ghibli art. ಈ ರೀತಿಯಾಗಿ ನಾವು ಮಾಡಿದ್ರೆ ನೋಡಿ ಈ ರೀತಿಯಾದಂತಹ ಕ್ಯೂಟ್ ಆದಂತಹ Ghibli art ಬಂದೇ ಬಿಡುತ್ತೆ. ಸೊ ಇಷ್ಟೇ ಇರೋದು. ಯಾವುದೇ ರೀತಿ ಕ್ರೋಮ್, ಗೂಗಲ್ನ ಯೂಸ್ ಮಾಡಿ ಲಿಂಕ್ ಕಾಪಿ ಮಾಡೋದು ಅದೇನು ಮಾಡೋಕ್ಕೆ ಹೋಗಬೇಡಿ, ಇದಿಷ್ಟೇ ಸಿಂಪಲ್. ಸೊ ನಾನು ಕೊಟ್ಟಂತಹ ಮಾಹಿತಿ, ನಾನು ತೋರಿಸಿದಂತಹ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ.